ಹರೇ ಶ್ರೀನಿವಾಸ. 24ನೇ ಸಂಧಿ ಬಿಂಬೋಪಾಸನ ಸಂಧಿ ಹರಿಕಥಾಮೃತ ಸಾರದಲ್ಲಿ ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಿಮಗೆ 24ನೇ ಸಂಧಿ ಹರಿಕಥಾಮೃತ ಸಾರದಲ್ಲಿ ಬಿಂಬೋಪಾಸನ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ರೆಡಿ ಇದ್ದೀರಮ್ಮ?
ರೆಡಿ.
ತಮ್ಮ ಹೆಸರು ಹೇಳ್ಬಿಡಿ ಜೋರಾಗಿ.
ನನ್ನ ಹೆಸರು ಜಾಹ್ನವಿ ಗೋವಿಂದರಾವ್ ಅಂತ.
ಜಾಹ್ನವಿ ಗೋವಿಂದರಾವ್.
ಗೋವಿಂದರಾವ್ ಅಂತ, ಮೂಲತಃ ಮೈಸೂರಿನವಳು.
ಓಹೋ,
ಈಗ ಇಲ್ಲಿ ಮಕ್ಕಳ ಸಲುವಾಗಿ ಬಂದು ಬೆಂಗಳೂರಲ್ಲಿ ನೆಲೆಸಿದ್ದೀನಿ.
ಬೆಂಗಳೂರಲ್ಲಿ ಇದ್ದೀರಿ. ಎಷ್ಟು ವರ್ಷ ಆಯಿತು ಬಂದು ಇಲ್ಲಿ?
ಈ 8 ವರ್ಷ ಆಯಿತು.
8 ವರ್ಷ ಆಯಿತು. ಅಂದರೆ ಇಲ್ಲೇ ಪಳಗಿರ್ತೀರಿ, ಏನು ತೊಂದರೆ ಇಲ್ಲ, ಬೆಂಗಳೂರಿಯನ್ ಆಗಿರ್ತೀರಿ.
ಸ್ವಲ್ಪ ಸ್ವಲ್ಪ
ಓಕೆ, ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಕೇಳಿ.
ಜೀವನ್ಮುಕ್ತರಿಗೆ ಅಂದರೆ ಅಪರೋಕ್ಷವಾದವರಿಗೆ ಬಿಂಬರೂಪಿಯು ಯಾರು? ಜೀವನ್ಮುಕ್ತರಿಗೆ, ಜೀವನ್ಮುಕ್ತರು ಅಂತ ಯಾರಿಗೆ ಅಂತಾರೆ ಅಂದರೆ ಅಪರೋಕ್ಷವಾದವರಿಗೆ, ಅಪರೋಕ್ಷ ಜ್ಞಾನ ಆದವರಿಗೆ, ಅಪರೋಕ್ಷವಾದವರಿಗೆ ಬಿಂಬರೂಪಿಯು ಯಾರು?
ವಿಶ್ವನಾಮಕ ಪರಮಾತ್ಮ.
ವಿಶ್ವನಾಮಕ ಪರಮಾತ್ಮ.
ವಿಶ್ವನಾಮಕ ಪರಮಾತ್ಮ.
ಹೌದಾ? ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ.
ಕೇಳಿ.
ಶಾಸನ ಎಂಬ ನಾಮದಿಂದ, ಶಾಸನ ಎಂಬ ನಾಮದಿಂದ ಪರಮಾತ್ಮನು ಯಾರಲ್ಲಿ ವಾಸವಾಗಿಹನೆಂದು ಅರಿತು ಭಜಿಸಬೇಕು? ಶಾಸನ ಎಂಬ ನಾಮದಿಂದ ಪರಮಾತ್ಮನು ಯಾರಲ್ಲಿ ವಾಸವಾಗಿಹನೆಂದು ಅರಿತು ಭಜಿಸಬೇಕು?
ಸ್ತ್ರೀ ಪುರುಷರಲ್ಲಿ ವಾಸವಾಗಿರನೆಂದು ಅರಿತು ಭಜಿಸಬೇಕು.
ಇನ್ನೊಂದ್ಸಲ ಹೇಳ್ಬಿಡಿ.
ಸ್ತ್ರೀ ಪುರುಷರಲ್ಲಿ ವಾಸವಾಗಿಹನೆಂದು ಅರಿತು ಭಜಿಸಬೇಕು.
ಅರಿತು ಭಜಿಸಬೇಕು. ಸರಿಯಾದ ಉತ್ತರ. ಯಾಕೆಂದರೆ ಕೇವಲ ಸ್ತ್ರೀಯರಲ್ಲಿ, ಕೇವಲ ಪುರುಷ ಹಂಗಿಲ್ಲ, ಸ್ತ್ರೀ ಪುರುಷರಲ್ಲಿ ಕೂಡ ಅವನು ಏನು ಈ ಶಾಸನ ಎಂಬ ನಾಮದಿಂದ ಪರಮಾತ್ಮನು ವಾಸವಾಗಿದ್ದಾನೆ ಅಂತ ತಿಳಿದು ಭಜನೆ ಮಾಡಿದರೆ ಹೆಚ್ಚಿನ ಪುಣ್ಯ ಅಂಥೇಳಿ ಹೇಳ್ತಾರೆ. ಯಾಕೆಂದರೆ ಇದರಲ್ಲಿ ಹೇಳ್ತಾರಲ್ಲ, 36,000 ಸ್ತ್ರೀ ನಾಡಿ ಪುರುಷ ನಾಡಿ ಅಲ್ವಾ, ಅದರಿಂದ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಅದಕ್ಕೆ ಮುಂಚೆ ನಮ್ಮ ತಾಯಿ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಹೇಳಿ, ಖಂಡಿತ ಹೇಳಿ, ಖಂಡಿತ ಹೇಳಿ.
ನಮ್ಮ ತಾಯಿಯ ಶ್ರೀಮತಿ ರಮಾಬಾಯಿ ಅಂತ.
ಜೋರು ಹೇಳಬೇಕು.
ನಮ್ಮ ತಾಯಿ ಶ್ರೀಮತಿ ರಮಾಬಾಯಿ ಅಂತ.
ಓಕೆ.
ಈಗ 2 ವರ್ಷ ಆಯಿತು ಅವ್ರ ಕಾಲವಾಗಿ. ಅವರು ಮೈಸೂರಿನಲ್ಲಿ ಬಹಳ ಕಷ್ಟಪಟ್ಟು ನಮ್ಮನ್ನೆಲ್ಲ ಸಾಕರು. ನಾವು 5 ಜನ ಹೆಣ್ಮಕ್ಳು.
ಹ್ಞೂ ಹ್ಞೂ
ಜೊತೆಯಲ್ಲಿ ಅವರು ಶ್ರೀನಿವಾಸ ಕಲ್ಯಾಣನ ಹರ್ಕೊಂಡು ಕುಡ್ಬಿಟ್ಟಿದ್ರು ಅಂತಲೇ ಹೇಳಬೇಕು. ಅಂದರೆ ಅವ್ರದ್ದು ಬಾಸು ಅಗರಬತ್ತಿನವರು ಅವ್ರದ್ದು ಸಿಡಿನೆಲ್ಲ ಮಾಡಿಸಿದ್ರು.
ಹ್ಞೂ ಹಾಂ,
ಭಾಳ ಸುಶ್ರಾವ್ಯವಾದ ಕಂಠದಿಂದ ಹಾಡ್ತಾಯಿದ್ರು ನಮ್ಮ ತಾಯಿ.
ಓಹೋ,
ಅದೇ ನಮ್ಮ 5 ಜನ ಹೆಣ್ಮಕ್ಳಿಗೂ ಬಂದಿದೆ.
ಬಂದಿದೆ. ಓಕೆ ಓಕೆ.
ನಾನು ತಿರುಪತಿಗೆ ಹೋದಾಗೆಲ್ಲ ಸಾಮಾನ್ಯ ಕೂತು ಅಲ್ಲಿ ನರಸಿಂಹದೇವ್ರ ದೇವಸ್ಥಾನದಲ್ಲಿ ಕೂತು ಶ್ರೀನಿವಾಸ ಕಲ್ಯಾಣ ಒಂದು 3 ಅವರ್ಸಲ್ಲಿ ಹೇಳ್ಬಿಟ್ಟು ಬರ್ತೀನಿ.
ಹಾಂ, ಶ್ರೀನಿವಾಸದ ಹಾಂ ಎಲ್ಲ ಹೇಳ್ಕೊತಾ ಇರ್ತೀರಿ. ಹ್ಞೂ, ಅನಂತ.
ಅನಂತ ಅದೃಶ್ಯ ಮುಖಕ್ಕೆ ಶ್ರೀನಿವಾಸ ಕಲ್ಯಾಣನ.
ಹಾಂ,
ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ನಿಮ್ಮಿಂದ ಮಾಡಿಸೋಣ, ಇದೆ ನಮ್ಮಲ್ಲಿ ಸ್ಕೀಮ್ನಲ್ಲಿದೆ.
ಆಯಿತು ಸರ್, ಮಾಡ್ಸೋಣ.
ಅದರಲ್ಲಿ ಭಾಗವಹಿಸ್ರಿ, ನಿಮ್ಮ ತಾಯಿ ನೆನೆಸ್ಕೊಂಡು ಅದಕ್ಕೆ ಎಲ್ಲ ನೀವು ಇದು ಮಾಡಿರಿ.
ಖಂಡಿತ ಖಂಡಿತ.
ಓಕೆ, ಪಾರ್ಟಿಸಿಪೇಟ್ ಮಾಡಿರಿ, ತುಂಬ ಸಂತೋಷ.
ಪರಮಾತ್ಮ ಶಕ್ತಿ ಕೊಡಲಿ, ಮಾಡೋಣ.
ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ. ಏನಂದರೆ ಶ್ರೀನಿವಾಸ ಕಲ್ಯಾಣವನ್ನು ನೀವು ತಾವು ಭಾಳ ಒಂದು ನಿಮ್ಮ ಅಕ್ಕ ತಂಗಿಯರು ಮತ್ತು ನಿಮ್ಮ ತಾಯಿ ಅಲ್ಲ ಫ್ಯಾಮಿಲೀಸ್.
ಹ್ಞೂ, ಹೌದು, ನಾವು ಅದು ಮಾಡ್ತಾಯಿದ್ವಿ.
ಹ್ಞೂ
ಈಗ ಶಾಂತಾಬಾಯಿ ಅವ್ರಿಗೆ ಭಾಳ ಬೇಕಾದವರು ನಮ್ಮ ತಾಯಿ.
ಹ್ಞೂ ಹ್ಞೂ
ಹಾಗಾಗಿ ಈಗ ನಾವೆಲ್ಲ 4 ಜನ ಅಕ್ಕ ತಂಗಿರು ಇದೇ ಭಜನಾ ಮಂಡಳಿಗೆ ಸೇರಿದ್ದೀವಿ.
ವೆರಿ ಗುಡ್, ಚಪ್ಪಾಳೆ. ಯಾಕಂದರೆ ಎಲ್ಲರೂ ಅದರಲ್ಲಿ ಇರೋದು ವಿಶೇಷತೆ.
ಹೌದು, ಎಲ್ಲ ಮೈಸೂರಿನಲ್ಲಿ ಇದ್ದವರೆಲ್ಲ ಬೆಂಗಳೂರಿಗೆ ಬಂದುಬಿಟ್ಟಿದ್ದೀವಿ ಅಕ್ಕ ತಂಗಿರು.
ಒಬ್ಬರಿದ್ರೆ ಒಬ್ರು ಇರಲ್ಲ ರೀ, ಒಬ್ರಿದ್ದಂಗೆ ಒಬ್ರು ಇರಲ್ಲ. ಓ ಸೂಪರ್.
ಈಗೆಲ್ಲ ಇಲ್ಲೇ ಬಂದು ಅವರ ಒಂದು
ಯಾಕೆಂದರೆ ಒಬ್ರೊಬ್ರಿಗೆ ಬರ್ಬೋದು ಅಷ್ಟೇ, ಎಲ್ಲರಿಗೂ ಇದರಲ್ಲಿ ಒಲವು ಬರಬೇಕಂದ್ರೆ ಸಾಧ್ಯವಿಲ್ಲ ಅಲ್ವಾ? ಹಾಗೆ ಇರೋದರಿಂದ ಎಲ್ಲ ತಾಯಿಯ ಗುಣ ಬಂದಿದೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಖಂಡಿತ.
ಮಮ ಎಂದು ಯಾರು ಉಪಾಸನೆ ಮಾಡುತ್ತಾರೆ? ಮಮ ಎಂದು ಯಾರು ಉಪಾಸನೆ ಮಾಡುತ್ತಾರೆ?
ನಿತ್ಯ ಸಂಸಾರಿಗಳು ಮಮ ಎಂದು ಉಪಾಸನೆ ಮಾಡುತ್ತಾರೆ.
ಮಮ ಎಂದು ಉಪಾಸನೆ ಮಾಡುತ್ತಾ ನಿತ್ಯ ಸಮುದಾಯ.
ಮಮ ಎಂದು ಉಪಾಸನೆ.
ಸರಿಯಾದ ಉತ್ತರ. ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಭಕ್ತರಾದವರು ಯಾರಂತೆ ಸಂಚರಿಸಬೇಕು? ಭಕ್ತರಾದವರು ಯಾರಂತೆ ಸಂಚರಿಸಬೇಕು?
ಭಕ್ತರಾದವರು ಮದ್ದಾನೆಯಂತೆ ಸಂಚರಿಸಬೇಕು.
ಮದ್ದಾನೆಯಂತೆ ಸಂಚರಿಸಬೇಕು.
ಮದ್ದಾನೆಯಂತೆ ಸಂಚರಿಸಬೇಕು.
ದಾನವ ಕದಳಿಯ ಕಾನನ ಮುರಿಯುತ, ದಾನವ ಕದಳಿಯ ಕಾನನ ಮುರಿಯುತ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ, ಮುಂಗುರು ಗುರುಳ ನೀಲಾಂಗ ಚೆಲ್ವಾನೆ, ಕಂಗಳಿಗೊಳೆವ ವ್ಯಾಘ್ರಾಂಗುಲಿಯಾನೆ, ಮುಂಗುರು ಗುರುಳ ನೀಲಾಂಗ ಚೆಲ್ವಾನೆ, ಕಂಗಳಿಗೊಳೆವ ವ್ಯಾಘ್ರಾಂಗುಲಿಯಾನೆ, ಬಂಗಾರದಣುಗಂಟೆ ಶೃಂಗಾರದಾನೆ, ಬಂಗಾರದಣುಗಂಟೆ ಶೃಂಗಾರದಾನೆ, ಮಂಗಳ ತಿಲಕದ ರಂಗನೆಂಬಾನೆ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಮದ ಅಂದ ತಕ್ಷಣ ಆನೆದೇ ಜ್ಞಾಪಕ ಬರುತ್ತಲ್ವ?
ಹೌದು
ಪರಮಾತ್ಮ ಪರಮಾತ್ಮ ಬಿಡ್ರಿ, ಅವನು ಮದದ ಆನೆಯಂತೆ ಹೋದ ಅಂತ ಅಂಬ ಓಡಾಡ್ದ ಅಂದರೆ ಅದು ಇದಿಲ್ಲ, ಏನು ಅವನಿಗೆ ಎಲ್ಲ ವಿಶೇಷತೆಗಳು ಇದೆ.
ಹೌದು
ಈಗ ನಾವು ಮನುಷ್ಯರು ಕೂಡ ಆ ರೀತಿ ಹೋಗ್ಬೋದು ಅಂತ ಎದಕ್ಕಂತಾರೆ ಅಂದರೆ, ಅವರು ಭಕ್ತರಾದರೆ ಅಲ್ವಾ, ಪರಮ ಭಕ್ತರಾದರೆ ಅವ್ರಿಗೆ ಯಾವ ಭಯನೂ ಇರಲ್ರಿ.
ಹೌದು.
ಭಕ್ತರಿಗೆ ಯಾವ ಭಯನೂ, ಅವನು ಯಾವಾಗಲೂ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನೋ ಅಂಥ ಒಂದು ಗ್ಯಾರಂಟಿ ಇರೋದ್ರಿಂದ, ಧೈರ್ಯ ಇರೋದ್ರಿಂದ ಏನಂದರೆ ಭಯ ಇರಲ್ಲ.
ಧೈರ್ಯ ಧೈರ್ಯ.
ಅದಕ್ಕೆ ಮದ್ದಾನೆಯಂತೆ ಸಂಚರಿಸುವಂತ ಏನು ಸಿಕ್ಕದನ್ನೆಲ್ಲ ಹಾಕಿ ಹೊಡೆದಾಕಿ ಮಾಡ್ದಕ್ಕೆ ಓಡ್ತಾ ಇರ್ತದೆ. ಆ ರೀತಿ ಈಗ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಎಲ್ಲ ಪ್ರಶ್ನೆಗಳಿಗೆ ಚೆನ್ನಾಗಿ ಉತ್ತರವನ್ನು ತಾವು ಕೊಟ್ಟು, ಏನಂದರೆ ನಗನಗ್ತಾ ಸರಾಗವಾಗಿ ಸರಳವಾಗಿ <laughs> ಹೇಳಿದ್ರಿ. ಅದರಿಂದ ತಮಗೆ ಧನ್ಯವಾದಗಳು.
ಧನ್ಯವಾದ.
ವಹಿಸಿ ಬೆನ್ನಲಿ ಬೆಟ್ಟವಮೃತವ ದ್ರುಹಿಣ ಮೊದಲಾದ ಮರರಿಗುಣಿಸಿದ ಮುರಿದ ನಹಿತರನ, ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೆ ಸ್ವಃ
ನೆನೆಸಿ ಸಂತೃಪ್ತಿ ಬಡಿಸುವ ಸರ್ವಕಾಲದಲ್ಲಿ. ಪ್ರಹಿತ ಸಂಕರುಷಣನು ಪಿತೃಗಳಿಗಹರ ನೆನಿಪ ಸ್ವದಾಖ್ಯ ರೂಪದಿ ಮಹಿಜತ್ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯ ಗರ್ಭಾಂಡದೊಳು ಸಂತತ ತನ್ನ ನೀ ಪರಿಯಿಂದು ಪಾಸನೆಗೈವ ಭಕುತರನ. ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ್ವಿಧ ಅನ್ನಮಯನಾತ್ಮ ಪ್ರದರ್ಶನ ಸುಖವ ನೀವ ಹರಿ. ಮನವಚನ ಕಾಯಗಳ ದೆಸೆಯಿಂದನು ದಿನದಿ ಬಿಡದಾಚರಿಸುತಿ ಪನುಚಿತೋಚಿತ ಕರ್ಮಗಳ ಸದ್ಭಕ್ತಿ ಪೂರ್ವಕದಿ. ಅನಿಲ ದೇವನೊಳಿಪ್ಪ ನಾರಾಯಣಗಿದನ್ನವು ಎಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು. ಏಳು ವಿಧದನ್ನ ಪ್ರಕರಣವ ಕೇಳಿ ಕೋವಿದ ರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ. ಕಾಲ ಕಾಲದಿ ನೆನೆದು ಪೂಜಿಸು ಸ್ಥೂಲ ಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ವಲ್ಲಭನೆ ಅನ್ನಾದನ್ನ ಅನ್ನದನು.